ನಾನು ರಿಟೈರ್ಡ್ ಇಂಜಿನಿಯರ್. 25 ವರ್ಷದಿಂದನೂ ಈ ದೇವಸ್ಥಾನಕ್ಕೆ ನಡ್ಕೊತಾ ಇದ್ದೀವಿ. ತುಂಬ ಸತ್ಯವಾದದ್ದು. ನಾವು ಪ್ರತಿಯೊಂದಕ್ಕೂ ಇಲ್ಲಿ ನಡ್ಕಂಡೆ ಏನೂ ಮುಂದೆ ಯಾವ ಕಾರ್ಯನೂ ಮಾಡೋದಿಲ್ಲ. ತುಂಬ ಚೆನ್ನಾಗಿ ದೇವರು ಅನುಕೂಲ ಮಾಡಿಕೊಟ್ಟಿದ್ದಾನೆ.
ದೇವಸ್ಥಾನ ಇದು ಮೂಲಸ್ಥಾನ. ಇದು ಮೊದಲು ಇಲ್ಲಿ ಕಲ್ಲಳ್ಳಿ ಕೆರೆ ಅಂತ ಇತ್ತಂತೆ ದೊಡ್ಡದು. ಪೂರ್ವದಲ್ಲಿ ಕಲ್ಲಳ್ಳಿ ಕೆರೆ ಅಂತ ಇದ್ದಾಗ ಕೆರೆ ಪಕ್ಕದಲ್ಲಿ ಒಂದು ಬೇವಿನ ಮರದ ಅಡಿಯಲ್ಲಿ ಈ ತಾಯಿದು ಒಂದು ಮೂರ್ತಿ ಉದ್ಭವ ಆಗಿತ್ತು ಇಲ್ಲಿ.
ಶ್ರೀ ನಾಗಚೌಡೇಶ್ವರಿ ದೇವಸ್ಥಾನ, ಕಲ್ಲಹಳ್ಳಿ, vinobha nagara, shivamogga. ಇದು ತುಂಬ ವರ್ಷದಿಂದ ಇಲ್ಲಿ ನಾವು ದೇವಸ್ಥಾನನ ಓಪನ್ ಮಾಡಿ ನಡೀತಾ ಇದೆ. ಪೂಜೆ ಪುನಸ್ಕಾರಗಳೆಲ್ಲ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಇಲ್ಲಿ ಓಪನಿಂಗಿಗೂ ಅಷ್ಟೇ, ಶ್ರೀ ದೇವಸ್ಥಾನ ಉದ್ಘಾಟನೆಗೆ ಶ್ರೀ ಪೇಜಾವರ ಶ್ರೀಗಳು ಉಡುಪಿ ಮಠದವ್ರು ಬಂದು ಮಾಡಿದ್ದಾರೆ.
ಎಲ್ಲ ಮಾಡಿದ್ದೀವಿ, ಹರಕೆ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಹೇಳ್ಕೊಂಡಿದ್ ನಡೆದಿದೆ.
ಹ್ಞೂ, ಹೇಳ್ಕೊಂಡಿದ್ದು ನಡೆದಿದೆ. ಮತ್ತೆ ಈಗ ಮಾಡ್ಕೊಂಡಿದ್ದೀನಿ, ಅದು ಇನ್ನೂ ನಡೆದಿಲ್ಲ.
ಒಂದ ನಡೆದ್ಮೇಲೆ ಇನ್ನೊಂದು ನಡೆದೇ ನಡೆಯುತ್ತೆ.
ಪ್ರತಿ ವರ್ಷ ಅನ್ನ ಸಂತರ್ಪಣೆ ಸೇವೆಗೆ ಅವತ್ತು ಕೊಡಿಲೇಬೇಕು.
ಹ್ಞೂ, ಇದಕ್ಕೆ ದಸರಾ ಹಬ್ಬದಲ್ಲಿ ಇದೆಲ್ಲ ಕೊಡ್ತೀವಿ, ಅನ್ನ ಸಂತರ್ಪಣೆ ಅನ್ನದಾನಕ್ಕೆಲ್ಲ ಕೊಡ್ತೀವಿ.
ಅನ್ನ ಸಂತರ್ಪಣೆ ನೀವು ಹೇಳ್ಕೊಂಡಿದ್ದೆಲ್ಲ ಆಗ್ತಾ ಇದೆಯಾ?
ಆಗ್ತಾ ಇದೆ. ಹಾಗಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಆಗಲಿ.
ನನಗೊಂಥರ ಪೂಜೆ ಸೇವೆ ಮಾಡೋದ್ರಿಂದ ಒಂಥರ ಮನಸ್ಸಿಗೆ ಶಾಂತಿ ಸಿಗ್ತಾಯಿದೆ. ಮನೆಯಲ್ಲಿ ಏನಿದ್ರು ಸಮಸ್ಯೆಗಳನ್ನು ಸಹ ನಾನು ದೇವಿಯಲ್ಲಿ ಹರಕೆ ಮಾಡ್ಕೊಳ್ತೀನಿ. ಇದು ನನಗೆ ಸ್ವಲ್ಪ ಸಮಾಧಾನ ಸಿಕ್ಕಿದೆ. ಅದೇ ರೀತಿ ದಿನ ಕೂಡ ಸೇವೆ ಮಾಡಿ ಹೋಗ್ತೀನಿ. ವಿಶೇಷ ಸಂದರ್ಭದಲ್ಲಿ ಕೂಡ ಸೇವೆಗೆ ಕರೆದಿರ್ತಾರೆ, ಸೇವೆ ಮಾಡ್ತೀನಿ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ವಿಶೇಷ ಪೂಜೆಗಳು ನಡೀತವೆ ಇಲ್ಲಿ. ಅದು.
ಹೆಲೋ ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ತಮ್ಮ ಕಷ್ಟ ಬಂದಾಗ, ದುಃಖ ಬಂದಾಗ, ಅಥವಾ ತಮ್ಮ ಮನಸ್ಸಿನಲ್ಲಿರುವ ತುಮುಲವನ್ನು ಹೇಳ್ಕೊಳ್ಬೇಕು ಅನ್ನಿಸ್ದಾಗ, ನೋವು ದುಃಖಗಳನ್ನು ತೋಡ್ಕೊಳ್ಬೇಕು ಅಂದಾಗ ನಮಗೆ ನೆನಪಾಗೋದು ನಮ್ಮ ತಾಯಿ, ಅಮ್ಮ, ಹೆತ್ತ ಅಮ್ಮ. ಜೊತೆಗೆ ಅಮ್ಮನ ಹತ್ರನೂ ಅಮ್ಮ ಇಲ್ಲ, ಅಮ್ಮನ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ ಅಂದಾಗ ನಾವೇನು ಮಾಡ್ತೀವಿ? ಶಕ್ತಿ ದೇವತೆಯ ದೇವಸ್ಥಾನಗಳಿಗೆ ಹೋಗ್ತೀವಿ. ಯಾಕೆಂದರೆ ಶಕ್ತಿ ಸ್ತ್ರೀ ಮಾತೃಸ್ವರೂಪಿಣಿ, ಕರುಣಾಮಯಿ, ಬೇಡಿದ್ದನ್ನು ನೆರವೇರಿಸುವಂಥವಳು, ನಮ್ಮನ್ನು ಪ್ರೀತಿಯಿಂದ ಮಗು ಥರ ನೋಡುವಂಥ ತಾಯಿ. ಅಂತಹ ಒಬ್ಬ ಮಹಾನ್ ತಾಯಿ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಮೂರರ ಅಂಶವಾಗಿ ನಿಂತು ಶಾಂತ ಸ್ವರೂಪಿಣಿಯಾಗಿ ನಗುನಗುತ್ತಾ ಬೇಡಿ ಬಂದ ಭಕ್ತರನ್ನ ಬಿಡದೆ ಕೈ ಹಿಡಿದು ಪೊರೆಯುವವಳು. ನಾವೇನು ಹೇಳ್ಕೊಳ್ತೀವೋ ಅದನ್ನು ನಡ್ಸ್ಕೊಡ್ತಾ ಇದ್ದಾಳೆ. ಅಂಥ ಮಹಾನ್ ತಾಯಿ ನಮ್ಮ ಶಿವಮೊಗ್ಗದ ಕಲ್ಲಹಳ್ಳಿನಲ್ಲಿ ಬಂದು ನೆಲೆಸಿ ಬಂದ ಭಕ್ತರನ್ನ ಬಿಡದೆ ಪೊರಿತಾ ಇದ್ದಾಳೆ. ಆ ಶಕ್ತಿ ಮೂರ್ತಿ ಚಿಕ್ಕದು, ಕೀರ್ತಿ ಮಹಾನ್ ದೊಡ್ಡದಾಗಿದೆ. ಅವಳ ಶಕ್ತಿ, ಅವಳ ಪ್ರಸಿದ್ಧತೆ ಬೆಳೀತಾ ಇದೆ. ಯಾರೇ ಯಾರೇ ಕೇಳಿ ನಾನು ಹೇಳ್ಕೊಂಡಿದ್ದು ಯಾವುದು ಇಲ್ಲಿ ಹುಸಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂಥ ಮಹಾನ್ ತಾಯಿಯ ದರ್ಶನ ನಿಮಗೆ ಮಾಡಿಸ್ತಾ ಇದ್ದೀನಿ, ಆ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ವಿಡಿಯೋ ನೋಡಲಿಕ್ಕೂ ಮುಂಚೆ ಯಾರು ನನ್ನ ವಿಡಿಯೋವನ್ನು ಸಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಸ್ನೇಹಿತರೆ, ಈ ತಾಯಿಯ ನೆಲೆ ನಿಂತಿರುವ ಸ್ಥಳ ನಮ್ಮ ಶಿವಮೊಗ್ಗ. ನಮ್ಮ ಶಿವಮೊಗ್ಗದಲ್ಲಿ ವಿನೋಬ ನಗರ ಇದೆ, ಪಕ್ಕದಲ್ಲಿ ಕಲ್ಲಹಳ್ಳಿ ಇದೆ. ಅದಕ್ಕೆ ವಿನೋಬ ನಗರ ಕಲ್ಲಹಳ್ಳಿ ಅಂತಲೇ ಕರೀತಾರೆ. ಆ ಕಲ್ಲಹಳ್ಳಿ ಹಿಂದೆ ಬಯಲು, ಕಾಡು ಈ ಥರ ಇತ್ತು. ಅಲ್ಲಿ ಕಲ್ಲಹಳ್ಳಿ ಕೆರೆ ಅಂತಲೂ ಒಂದು ದೊಡ್ಡ ಕೆರೆ ಇತ್ತಂತೆ. ಆ ಕೆರೆಯ ಪಕ್ಕದಲ್ಲಿ ಮರ ಗಿಡಗಳು ಸಾಮಾನ್ಯ ಅಲ್ವಾ. ಈ ಜಗನ್ಮಾತೆ ದುಷ್ಟಶಕ್ತಿಯ ವಿರುದ್ಧ ಹೋರಾಡಿ ಯುದ್ಧ ಮಾಡಿ ದುಷ್ಟಶಕ್ತಿಯನ್ನು ಸಂಹಾರ ಮಾಡಿ ತುಂಬ ದಣಿವಾಗುತ್ತೆ ಅವಳಿಗೆ, ಆಯಾಸಗೊಳ್ತಾಳೆ. ಆಗ ತನ್ನ ಆಯಾಸವನ್ನು ಪರಿಹರಿಸ್ಕೊಳ್ಳಿಕ್ಕೆ ಆ ಕೆರೆಯ ಪಕ್ಕದಲ್ಲಿದ್ದಂಥ ದೊಡ್ಡ ಮರದ ಕೆಳಗಡೆ ಬಂದು ಆಯಾಸ ಪರಿಹರಿಸ್ಕೊಳ್ತಾ ಇರ್ತಾಳೆ. ಆ ಸ್ಥಳ ಅವಳಿಗೆ ತುಂಬ ಇಷ್ಟ ಆಗುತ್ತೆ, ಸಮಾಧಾನ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ, ತನ್ನ ದಣಿವನ್ನು ನಿವಾರಿಸುತ್ತೆ. ಆ ಸ್ಥಳಕ್ಕೆ ಮನಸೋತು ಆ ತಾಯಿ ಅಲ್ಲೇ ನೆಲೆಗೊಳ್ತಾಳೆ. ನೆಲೆಗೊಂಡು ನಾಗಚೌಡೇಶ್ವರಿಯನ್ನ ಹೆಸರಲ್ಲಿ ಅವಳು ಪೂಜೆಗೊಳ್ತಾಳೆ. ನಾಗಚೌಡೇಶ್ವರಿ ಯಾಕಪ್ಪ ಅಂದರೆ ಈಗಲೂ ಸಹ ಭಕ್ತರಿಗೆ ನಾಗರೂಪದಲ್ಲಿ ಕಾಣಿಸ್ಕೊಳ್ತಾ ಇದ್ದಾಳೆ. ಈ ಸ್ಥಳ ಏನಿದೆ ಅಲ್ಲ, ಹಿಂದೆ ತಾಯಿಯು ಬಂದು ಸ್ವತಃ ನೆಲೆಸಿದಂತಹ ಸ್ಥಳ ಇದು, ಮೂಲ ಸ್ಥಳ. ಆ ಸ್ಥಳದಲ್ಲಿ ಕಲ್ಲುಗಳ ರೂಪದಲ್ಲಿ ಇದ್ದಾಳೆ. ಆ ನಂತರ ಊರು ಬೆಳೆದಂತೆ, ಅಲ್ಲಿ ಮನೆಗಳಾದಂತೆ ಆ ತಾಯಿಯ ಶಕ್ತಿಯನ್ನು ನಮಗೆ ಬೇಕೇ ಬೇಕು, ನಾವು ಕಳ್ಕೊಳ್ಬಾರ್ದು ಅಂತ ಅಲ್ಲಿಯ ಜನಗಳು ಆಕೆಗೆ ಅಲ್ಲಿ ನೆಲೆಗೊಳ್ತಾರೆ. ಅಲ್ಲಿ ದೇವಸ್ಥಾನ ಕಟ್ಟಿ ಪೂಜಿಸ್ತಾರೆ. ಊರಾದಂತೆ ಅವಳಿಗೆ ಸ್ಥಳ ಬೇರೆ ಮಾಡಿ ತುಂಬ ಚೆನ್ನಾಗಿ ಕಟ್ಟಿಸ್ಬೇಕು ಅಂದರೆ ಅದು ಮನೆಗಳ ಮಧ್ಯೆ ಇದೆ, ಚೆನ್ನಾಗಿ ಕಟ್ಟಿಸ್ಬೇಕು ಅಂದರೆ ಆ ತಾಯಿ ಒಪ್ಪಲ್ಲ, ಇಲ್ಲ ನಾನು ಇದೇ ಸ್ಥಳದಲ್ಲಿ ಇರ್ತೀನಿ ಅಂತ ಹೇಳಿ ಅಲ್ಲೇ ದೇವಸ್ಥಾನ ಕಟ್ಟಿಸ್ಕೊಂಡು ಪೂಜೆಗೊಳ್ತಾ ಇದ್ದಾಳೆ. ಆದರೆ ಆ ತಾಯಿ ಯುದ್ಧ ಮಾಡಿ ಬಂದಾಗ ಕ್ರೌರ್ಯ ರೂಪ ಇರಬೇಕಲ್ವಾ, ಕ್ರೌರ್ಯ ರೂಪನೇ ಇಲ್ಲ, ಸದಾ ನಗುಮುಖ, ಶಾಂತಿ ಸ್ವರೂಪಿಣಿ, ಮಂದಹಾಸ ಬೀರ್ತಾ ಇರ್ತಾಳೆ. ಆ ತಾಯಿಯ ಮುಖ ನೋಡ್ತಾ ಇದ್ರೇ ನಮಗೆ ನಮ್ಮ ಕಷ್ಟ ಎಲ್ಲ ನನ್ನ ತಾಯಿ ಹತ್ರನೇ ಹೇಳ್ಕೊಳ್ತಾ ಇದ್ದೀನಿ, ನನ್ನ ಅಮ್ಮನ ಹತ್ರನೇ ಹೇಳ್ಕೊಳ್ತಾ ಇದ್ದೀನಿ ಅಂತ ಕಣ್ಣೀರು ಬರುತ್ತೆ, ಭಕ್ತಿ ತುಂಬಿ ಬರುತ್ತೆ, ಹೃದಯ ತುಂಬಿ ಬರುತ್ತೆ. ಅಷ್ಟು ಅಟ್ರಾಕ್ಷನ್ ಆಗಿ ಕಾಣಿಸ್ತಾಳೆ ತಾಯಿ. ಒಂದು ಸಲ ನಾವು ಅಲ್ಲಿ ಹೆಜ್ಜೆ ಇಟ್ಟರೆ, ಮೊದಲನೇ ಸಲನೇ ನಾವು ಇಟ್ಟರು ಸಹ ಅಲ್ಲಿ ಪಾಸಿಟಿವ್ ಮೈಂಡ್ ಬೆಳೆಯೋಕ್ಕೆ ನಮಗೆ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋವನ್ನು ಸಂಪೂರ್ಣ ನೋಡಿ, ನಿಮಗೂ ಗೊತ್ತಾಗುತ್ತೆ.
ದೇವಸ್ಥಾನ ಇದು ಮೂಲಸ್ಥಾನ. ಇದು ಮೊದಲು ಇಲ್ಲಿ ಕಲ್ಲಳ್ಳಿ ಕೆರೆ ಅಂತ ಇತ್ತಂತೆ ದೊಡ್ಡದು. ಪೂರ್ವದಲ್ಲಿ ಕಲ್ಲಳ್ಳಿ ಕೆರೆ ಅಂತ ಇದ್ದಾಗ ಕೆರೆ ಪಕ್ಕದಲ್ಲಿ ಒಂದು ಬೇವಿನ ಮರದ ಅಡಿಯಲ್ಲಿ ಈ ತಾಯಿ ತಾಯಿದು ಒಂದು ಮೂರ್ತಿ ಉದ್ಭವ ಆಗಿತ್ತು ಇಲ್ಲಿ. ಅದು ಈಗೆಲ್ಲ ಮನೆಗಳಾದವು ಎಲ್ಲ. ಹಾಗಾಗಿ ಅದು ಕೆಳಗಡೆ ಮೂಲಸ್ಥಾನ ಇದೆ, ನೀವು ನೋಡಿರ್ಬೋದು, ಕೆಳಗಡೆ ಮೂಲಸ್ಥಾನ ಇದೆ. ಆ ಮೂಲಸ್ಥಾನದಲ್ಲಿ ತಾಯಿ ಉದ್ಭವ ಆಗಿದ್ಲು. ಆಮೇಲೆ ಆ ತಾಯಿ ನಾವು ಇಲ್ಲೆಲ್ಲ ಈ ನಮ್ಮ ಈ ಹುಡ್ಕೋದಲ್ಲಿ ಒಂದು 2000 ಮನೆಗಳಿದ್ದಾವೆ ವಿನೋಬನಗರ ಹುಡ್ಕೋದಲ್ಲಿ. ಎಲ್ಲ ಮನೆಯವರು ಸೇರಿ ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸ್ಬೇಕು ಅಂತೇಳಿ ಎಲ್ಲರೂ ಒಂದು ಸಂಕಲ್ಪ ಮಾಡಿಕೊಂಡು ನಾವು ಅದೇ ರೀತಿ ಆ ತಾಯಿಯ ಸಂಕಲ್ಪದಂತೆ ಶ್ರೀ ದೇವಿಯ ಸನ್ನಿಧಿಯನ್ನು ನಿರ್ಮಾಣ ಮಾಡುವ ಕಾರ್ಯವನ್ನು 2002ನೇ ಇಸ್ವಿಯಿಂದ ಶುರು ಮಾಡಿದ್ವಿ. ಮಾಡಿ ಇಲ್ಲಿ ಅಕ್ಕಪಕ್ಕ ಮನೆ ಇರೋದರಿಂದ ನಾವು ಹಿಂಭಾಗದಲ್ಲಿ ಪಾರ್ಕ್ ಇದೆ, ಆ ಪಾರ್ಕಲ್ಲೇ ಆ ದೇವಸ್ಥಾನವನ್ನು ಕಟ್ಟೋಣ ಅಂತ ಹೋದ್ವಿ. ಆದರೆ ಆ ತಾಯಿಗೆ ಈ ಜಾಗ ಬಿಟ್ಟು ಹೋಗಲಿಕ್ಕೆ ಕದಲಿಕ್ಕೆ ಆಗಲಿಲ್ಲ. ಅಲ್ಲೆಲ್ಲ ನಾವು ಹಂದಲ್ಸ ಲಕ್ಷ್ಮೀನಾರಾಯಣ ಭಟ್ರನ್ನ ಕರ್ಕೊಂಡು ಬಂದು ಅಲ್ಲೆಲ್ಲ ನಾವು ಗುದ್ಲಿ ಪೂಜೆ ಮಾಡಿ ಪ್ರತಿಯೊಂದು ಮಾಡಿದ್ವಿ. ಆದರೆ ಆ ತಾಯಿ ಈ ಸ್ಥಾನ ಬಿಟ್ಟು ಅಲ್ಲಿಗೆ ಹೋಗೋಕ್ಕೆ ಒಪ್ಪಿಲ್ಲ. ಆದ ಕಾರಣ ನಾವು ಆ ದೇವಸ್ಥಾನವನ್ನು ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ವಿ. 2012 ಜನವರಿ 26ರಂದು ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರ ಅಮೃತಹಸ್ತದಿಂದ ಈ ಒಂದು ದೇವಿಯ ಸನ್ನಿಧಿಯು ಲೋಕಾರ್ಪಣೆ ಆಯಿತು. ಅಂದಿನಿಂದ ನಿರಂತರವಾಗಿ ನಮ್ಮ ಸನ್ನಿಧಿಯಲ್ಲಿ ಪ್ರತಿ ಅಮಾವಾಸ್ಯೆಯಂದು ದುರ್ಗಾ ಹೋಮ, ಹುಣ್ಣಿಮೆಯಂದು ಶ್ರೀ ಸತ್ಯನಾರಾಯಣ ಹೋಮ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಶರನವರಾತ್ರಿ ಉತ್ಸವದ 10 ದಿನ ಸಹ ಪ್ರತಿದಿನ ಹೋಮ ಇರುತ್ತದೆ. ಪ್ರತಿದಿನ ಎಲ್ಲ ಅನ್ನ ಸಂತರ್ಪಣೆ ಇರ್ತದೆ. ಕೊನೆಯ ದಿನ ಸಾರ್ವಜನಿಕ ಅನ್ನ ಸಂತರ್ಪಣೆ ಜೊತೆಯಲ್ಲಿ ನವಚಂಡಿಕಾ ಯಾಗ ಎಲ್ಲರೂ ಮತ್ತು ಆ ದಿನ ಸಂಜೆ ಯಕ್ಷಗಾನ ಸಹ ಈ ದೇವಸ್ಥಾನದ ಆವರಣದಲ್ಲಿ ಇರುತ್ತದೆ. ಶಕ್ತಿವಂತ ದೇವತೆಗಳು ಇವಳು ಒಬ್ಬ ಪೂರ್ವಪರ ಅಂದರೆ ಒಂದು ಕಾಲದಲ್ಲಿ ತಾಯಿ ಯುದ್ಧ ಮಾಡಿ ಬಂದು ಇಲ್ಲಿ ವಿಶ್ರಾಂತಿ ಪಡೆದಂಥ ಸ್ಥಳ ಅಂತ ಹೇಳ್ತಾರೆ ಇದರಲ್ಲಿ. ಹಾಗಾಗಿ ಅವಳು ಯಾವಾಗಲೂ ಉಗ್ರೇ ಆಗಿರಲ್ಲ, ಇವಳು ನಗುನಗ್ತಾ ಇರ್ತಾಳೆ, ಶಾಂತಿ ಸ್ವರೂಪಿಣಿ ಇವಳು.
ಶಾಂತ ಸ್ವರೂಪ.
ಯಾವಾಗಲೂ ಇವಳು ಯಾರ ಮೇಲೂ ಕೋಪ ಮಾಡೋದಾಗಲಿ ಒಂದು ಶಾಪದಾಗಲಿ ಅವಳು ಯಾವಾಗಲೂ ನೀವು ಬನ್ನಿ, ಯಾವಾಗಲೇ ನೀವು ಬನ್ನಿ, ಆ ತಾಯಿ ನಗ್ತಾನೆ ಇರ್ತಾಳೆ. ಅಂದರೆ ಅವಳು ಶಾಂತರಿಚಿತ್ತಳಾಗಿ ಇಲ್ಲಿ ದುಷ್ಟರನ್ನು ಸಂಹಾರ ಮಾಡಿ ಇಲ್ಲಿ ಬಂದು ಭಕ್ತಾದಿಗಳು ಬರ್ತಾರೆ, ಅವರ ಇಷ್ಟಾರ್ಥಗಳನ್ನು ಎಲ್ಲ ಇಲ್ಲಿ ಹೇಳ್ಕೊಂಡು ಅದನ್ನೆಲ್ಲ ಪಡೆದಿದ್ದಾರೆ ಇಲ್ಲಿ ಪ್ರತಿಯೊಬ್ಬರು.
ನೆಲೆಸಿರುವಂಥ ಸ್ಥಳ. ಹಾಗಾಗಿ ಎಲ್ಲ ಭಕ್ತರಿರ್ತಕ್ಕಂಥ ಸ್ಥಳ ಇದು.
ನಾವು ಈಗ 2012ರಿಂದ ಇಲ್ಲಿ ತನಕ ನಿರಂತರವಾಗಿ ದೇವಸ್ಥಾನ ನಡ್ಸ್ಕೊಂಡು ಬರ್ತಾ ಇದ್ದೇವೆ ಮೇಡಮ್.
ನಮಸ್ಕಾರ, ಉಮೇಶ್ ಅಂತ, ಇಲ್ಲೇ ದೇವಸ್ಥಾನದ ಎದುರಿಗೇನೆ ಇರೋದು. ನಾನು ರಿಟೈರ್ಡ್ ಇಂಜಿನಿಯರು. 25 ವರ್ಷದಿಂದನೂ ಈ ದೇವಸ್ಥಾನಕ್ಕೆ ನಡ್ಕೊತಾ ಇದ್ದೀವಿ. ತುಂಬ ಸತ್ಯವಾದದ್ದು. ನಾವು ಪ್ರತಿಯೊಂದಕ್ಕೂ ಇಲ್ಲಿ ನಡ್ಕಂಡೆ ಏನೂ ಮುಂದೆ ಯಾವ ಕಾರ್ಯನೂ ಮಾಡೋದಿಲ್ಲ. ತುಂಬ ಚೆನ್ನಾಗಿ ದೇವರು ಅನುಕೂಲ ಮಾಡಿಕೊಟ್ಟಿದ್ದಾನೆ.
ತಾಯಿ ಅಪ್ಪಣೆ ತಗೊಂಡೆ ಎಲ್ಲ ಕೆಲಸಗಳು
ಎಲ್ಲ ಕೆಲಸನೂ ಮಾಡೋದು.
ಫೆಬ್ರವರಿಲಿ ವಾರ್ಷಿಕೋತ್ಸವ ಆಗುತ್ತೆ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ಭಜನೆಗಳು ಎಲ್ಲ ತುಂಬ ಚೆನ್ನಾಗಿ, ದೀಪೋತ್ಸವ ಎಲ್ಲ ಚೆನ್ನಾಗಾಗುತ್ತೆ. ನವರಾತ್ರೀಲಿ 9 ದಿವಸ ದೇವ್ರದ್ದು ಉತ್ಸವಗಳೆಲ್ಲ ಆಗುತ್ತೆ. ನಿಂಬೆಹಣ್ಣಿನ ದೀಪ ಹಚ್ತೀವಿ. ಸುಮಂಗಲಿಯರಿಗೆಲ್ಲ ಬಾಗಿನ ಕೊಡ್ತಾರೆ ನವರಾತ್ರೀಲಿ, ತುಂಬ ಚೆನ್ನಾಗಿ.
ಹಾಂ, ಪ್ರತಿ ವರ್ಷ ಈ ಸುತ್ತಮುತ್ತಲು ಯಕ್ಷಗಾನ ಎಲ್ಲೂ ಇರೋದಿಲ್ಲ. ಪ್ರತಿ ವರ್ಷ ದಸರಾದಲ್ಲಿ ವಿಜಯದಶಮಿ ದಿವಸ ಯಕ್ಷಗಾನ, ಪ್ರತಿ ವರ್ಷವೂ ಯಕ್ಷಗಾನ ಇರುತ್ತೆ. ಸುತ್ತಮುತ್ತಲು ಎಲ್ಲೂ ಯಕ್ಷಗಾನ ಈ ಥರ ಇರೋದಿಲ್ಲ. ತುಂಬ ಜನ ಸೇರ್ತಾರೆ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಶ್ರೀ ನಾಗಚೌಡೇಶ್ವರಿ ದೇವಸ್ಥಾನ, ಕಲ್ಲಹಳ್ಳಿ, ವಿನೋಬ ನಗರ, ಶಿವಮೊಗ್ಗ. ಇದು ತುಂಬ ವರ್ಷದಿಂದ ಇಲ್ಲಿ ನಾವು ದೇವಸ್ಥಾನನ ಓಪನ್ ಮಾಡಿ ನಡೀತಾ ಇದೆ. ಪೂಜೆ ಪುನಸ್ಕಾರಗಳೆಲ್ಲ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಇಲ್ಲಿ ಓಪನಿಂಗಿಗೂ ಅಷ್ಟೇ, ಶ್ರೀ ದೇವಸ್ಥಾನ ಉದ್ಘಾಟನೆಗೆ ಶ್ರೀ ಪೇಜಾವರ ಶ್ರೀಗಳು ಉಡುಪಿ ಮಠದವ್ರು ಬಂದು ಮಾಡಿದ್ದಾರೆ. ತುಂಬ ಇದು ನಡೀತಾ ಇದೆ ಇಲ್ಲಿ. ತುಂಬ ಅಂದರೆ ದೇವಸ್ಥಾನದ್ದು ಮತ್ತು ಮಹಿಮೆ ತುಂಬ ಚೆನ್ನಾಗಿದೆ. ತುಂಬ ಜನ ಬರ್ತಾರೆ, ತುಂಬ ಜನ ಬಂದ ಅವರ ಕಷ್ಟ ಸುಖಗಳನ್ನೆಲ್ಲ ಹೇಳಿಕೊಂಡು ದೇವಸ್ಥಾನ ತುಂಬ ಮಹಿಮೆ ಇದೆ. ತುಂಬ ವರ್ಷದಿಂದ ದೇವಸ್ಥಾನ ನಡೀತಾ ಇದೆ. ಕಲ್ಲಹಳ್ಳಿಯಲ್ಲಿ ಇರುವಂಥ ದೇವಸ್ಥಾನ ಇದು. ಸಣ್ಣ ಒಂದು ಗುಡಿ ಇತ್ತಿದು. ಅಮ್ಮನವರ ಮಹಿಮೆಯಿಂದ ಈಗ ಈ ದೇವಸ್ಥಾನ ಈ ಲೆವೆಲಲ್ಲಿಗೆ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ದೀಪೋತ್ಸವ ಮತ್ತು ನವರಾತ್ರಿ ಉತ್ಸವ ತುಂಬ ಇದನ್ನು ಇಲ್ಲಿ ನಡೀತಾ ಇದೆ. ತುಂಬ ಮಹಿಮೆ ಇದೆ. ಇಲ್ಲಿರೋ ದೇವಸ್ಥಾನದ ಅರ್ಚಕರು ಸಹ ಅಷ್ಟೇ ತುಂಬ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ತುಂಬ ಚೆನ್ನಾಗಿ ನಡೀತಾ ಇದೆ ದೇವಸ್ಥಾನ. ಭಕ್ತಾದಿಗಳಿಗೆಲ್ಲ ದೇವಸ್ಥಾನದ ಬಗ್ಗೆ ಅಪಾರವಾದ ನಂಬಿಕೆ ಮತ್ತು ಇವೆಲ್ಲ ಇದೆ.
ಶ್ರೀಶಾ ಅಂತ, ಶಿವಮೊಗ್ಗದಲ್ಲೇ ಇರೋದು. ಸಾಮಾನ್ಯ ನಾನು 2ನೇ ಕ್ಲಾಸ್ ಇದ್ದಾಗಿಂದನೂ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ.
ಎರಡನೇ ಕ್ಲಾಸಿಂದ ಪರಮ ಭಕ್ತ.
ಹಾಂ, ಅಂದರೆ ಪರಮ ಭಕ್ತ ಅಂತೇನಿಲ್ಲ, ದೇವಿ ಎಲ್ಲ ಕೊಟ್ಟಿದ್ದಾಳೆ. ಆಮೇಲೆ ಅದೇ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ ದೇವಸ್ಥಾನನ.
ನಮಃ, ದಾರಿದ್ರ್ಯನಾಶಿನ್ಯೈ ನಮಃ, ಪ್ರೀತಪುಷ್ಕರಣ್ಯೇ ನಮಃ, ಶಾಂತಾಯೇ ನಮಃ, ಶುಕ್ಲಮಾಲ್ಯಂಬರಾಯ ನಮಃ, ಶ್ರೀಯೇ ನಮಃ, ಭಾಸ್ಕರ್ಯೇ ನಮಃ, ಬಿಲ್ವನಿಲಯಾಯ ನಮಃ, ಓಂ ವರಾರೋಹಾಯೇ ನಮಃ, ಯಶಸ್ವಿನ್ಯೇ ನಮಃ, ವಸುಂಧರಾಯ ನಮಃ, ಉದಾರಾಂಗಾಯೇ ನಮಃ, ಹರಿಣ್ಯೇ ನಮಃ, ಹೇಮಮಾಲಿನ್ಯೇ ನಮಃ, ಧನಧಾನ್ಯಕರ್ಯೇ ನಮಃ, ಸ್ತ್ರೀಣಸೌಮ್ಯಾಯ ನಮಃ, ವಸುಪ್ರದಾಯೇ ನಮಃ, ಶುಭಾಯ ನಮಃ, ಹಿರಣ್ಯಪ್ರಾಕಾರಾಯ ನಮಃ, ಸಮುದ್ರತನಯಾಯ ನಮಃ, ಜಯಾಯ ನಮಃ, ಮಂಗಳಾಯ ನಮಃ, ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ, ವಿಷ್ಣುಪತ್ನ್ಯೇ ನಮಃ, ಪ್ರಸನ್ನಾಕ್ಷೇ ನಮಃ, ನಾರಾಯಣ ಸಮಾಶ್ರಿತಾಯೇ ನಮಃ, ದೇವೀ ನಮಃ, ಸರ್ವೋಪದ್ರವನಿವಾರಣ್ಯಾತ್ಮಿಕ ಆವಾಹಿತ ಚೌಡೇಶ್ವರಿ ನಮಃ. ಕುಂಕುಮಾರ್ಚಮಸ್ಮಿತನಾ ಪೂಜಾಂ ಸಮರ್ಪಯಾಮಿ.
ಆರಾಮನ್ರಿ.
ಓಂ ಹಿರಣ್ಯಪ್ರಾಕ್ಷಂ ಮನೋರಂ ಪೂರ್ಣಂ ದದಾತಿ
ಫ್ರೆಂಡ್ಸ್, ಇಲ್ಲಿನ ದೇವಸ್ಥಾನದ ಒಂದು ವಿಶೇಷತೆ ಅಂತ ಹೇಳಿದ್ರೆ, ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿಬಿಟ್ಟು ಆರತಿ ಬೆಳಗೋದು.
ನಮಸ್ತೆ. ಚಿತ್ರ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವು ಇಲ್ಲಿ ಯಾವಾಗ ದೇವಸ್ಥಾನ ಆಗಿ ನಾವು ಇಲ್ಲಿ ಯಾವಾಗ ಬಂದಿದ್ದೀವೋ ಆವಾಗಿಂದ ಸಣ್ಣಕ್ಕಿತ್ತು, ಕೆಳಗಡೆ ಇತ್ತು, ಆವಾಗಿಂದ ನಾವು ಬರ್ತಾಯಿದ್ದೀವಿ ದೇವಸ್ಥಾನಕ್ಕೆ.
ಹಾಂ ಹಾಂ ಹಾಂ.
ಇಲ್ಲೇ ಮನೆ ಪಕ್ಕದಲ್ಲಿ.
ಹೌದಾ?
ಹ್ಞೂ
ತಾಯಿ ನಿಮಗೆ?
ಒಳ್ಳೆ ಮಾಡಿದ್ದಾರೆ, ಏನು ಅಷ್ಟು ಇದು ಇಲ್ಲ, ಚೆನ್ನಾಗೇ ಮಾಡಿದ್ದಾರೆ.
ಹಾಂ ಹಾಂ. ಹೌದಾ?
ಹ್ಞೂ ಬರ್ತಾಯಿರ್ತೀವಿ ದೇವಸ್ಥಾನಕ್ಕೆ.
ಹರಕೆ ಏನಾದರೂ ಹೊತ್ತಿದ್ರಾ?
ಹಾಂ, ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಹರ್ಕೆ ಮಾಡ್ಕೊಂಡಿದ್ದೀವಿ.
ಹರಕೆ ಏನಾದರೂ ಹೊತ್ತಿದ್ರಾ? ಹರಕೆ ಅಂದರೆ ಹೇಳ್ಕೊಂಡಿದ್ದು ನಡೆದಿದೆ.
ಹ್ಞೂ, ಹೇಳ್ಕೊಂಡಿದ್ದು ನಡೆದಿದೆ. ಮತ್ತೆ ಈಗ ಮಾಡ್ಕೊಂಡಿದ್ದೀನಿ.
ಸ್ನೇಹಿತರೆ, ಈ ಕಲಿಯುಗದಲ್ಲೂ ಹೀಗೆ ಅಭಯವನ್ನು ನೀಡ್ತಾ ಇರುವಂತಹ ತಾಯಿ ನಮ್ಮಲ್ಲೇ ಇದ್ದಾಳೆ, ನಮ್ಮ ಶಿವಮೊಗ್ಗದಲ್ಲೇ ಇದ್ದಾಳೆ. ಆ ತಾಯಿಯ ದರ್ಶನವನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿಸ್ತೀನಿ. ಆ ತಾಯಿಯ ದರ್ಶನ, ಆಕೆಯ ಪವಾಡಗಳು, ಅಲ್ಲಿ ಏನೇನು ಪೂಜೆಗಳೆಲ್ಲ ನಡೆಯುತ್ತೆ, ಇದೆಲ್ಲವನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇದರ ಮುಂದುವರಿದ ಭಾಗ ನಾಳೆ ತೋರಿಸ್ತಾ ಇದ್ದೀನಿ, ದಯವಿಟ್ಟು ವೀಕ್ಷಿಸಿ.